ನಮಸ್ಕಾರ, Geeta aduge ಚಾನಲ್ಗೆ ಸ್ವಾಗತ. ನಾವಿವತ್ತು ಶೇಂಗಾ ಉಂಡಿ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀವಿ, ಬನ್ನಿ. ಬೇಕಾಗಿರುವ ಸಾಮಗ್ರಿಗಳು ಶೇಂಗಾ ಮತ್ತು ಬೆಲ್ಲ ಮತ್ತು ಬೆಂಡಿಂಗಿಗೆ ಹುರ್ಕಡ್ಲಿ ಹಿಟ್ಟು ತಗೊಂಡಿದ್ದೀನಿ ಮತ್ತು ಆಣ ತಗೊಳ್ಳಿಕ್ಕೆ ಸ್ವಲ್ಪ ನೀರು ತಗೊಂಡಿದ್ದೀನಿ. ಈಗ ಶೇಂಗಾನ ಹುರ್ಕೊಂಡು ಬರೋಣ. ಈಗ ಶೇಂಗಾ ಹುರಿಯೋದಕ್ಕೆ ಸ್ಟಾರ್ಟ್ ಮಾಡೋಣ. ಅರ್ಧ ಕೆಜಿ ಶೇಂಗಾ ತಗೊಂಡಿದ್ದೀನಿ, ಅರ್ಧ ಕೆಜಿ ಬೆಲ್ಲ ತಗೊಂಡಿದ್ದೀನಿ, ಬೆಂಡಿಗೆಗೆ 1 ಕಪ್ಪು ಹುರ್ಕಡ್ಲಿ ಹಿಟ್ಟು ತಗೊಂಡಿದ್ದೀನಿ. ಶೇಂಗಾ ಈಗ ಕಪ್ಪಾಗ್ತಾ ಇವೆ. ಉರಿ ಕಡಿಮೆ ಇಟ್ಕೊಳ್ಳೋಣ. ಈಗ ಶೇಂಗಾ ಕಪ್ಪಾಗ್ತಾ ಇವೆ. ಮತ್ತೊಂದು ಸರ್ತಿ ಇನ್ನೊಂದು ಸ್ವಲ್ಪ ಇದ್ದಾವೆ, ಅವನು ಸ್ವಲ್ಪ ಹುರ್ಕೊಂಡ್ಬಿಡೋಣ. ಎರಡು ಸಲ ಹುರ್ಕೋಬೇಕು, ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಹಾಕಿ ಹುರ್ಕೋಬೇಕು. ಪಾತ್ರೆ ಕಾದ ತಕ್ಷಣ ಶೇಂಗಾ ಹುರಿಯೋದು ಭಾಳ ಆಗಂಗಿಲ್ಲ. ಪಾತ್ರೆ ಕಾಯೋ ತನಕ ಅಷ್ಟೇ ಸ್ವಲ್ಪ ತಡ ಆಗ್ತದೆ. ಸರಿಯಾಗಿ ಹುರಿದ್ರೆ ಮಾತ್ರ ಸಿಪ್ಪೆ ಬಿಚ್ಕೊಂತಾವು. ಸರಿಯಾಗಿ ಹುರಿಬೇಕು. ಇವು ತಣ್ಣಗಾದ ತಕ್ಷಣ ಇವನ್ನ ಸಿಪ್ಪೆನ ತಕೊಂಬರೋಣ. ಈಗ ಸ್ಟೋವ್ ಆಫ್ ಮಾಡ್ತಾ ಇದ್ದೀನಿ. ಇವು ತಣ್ಣಗಾದ ಕೂಡಲೇ ಸಿಪ್ಪೆ ತಕೊಂಡು ಬರೋಣ.
ಈಗ ಶೇಂಗಾ ಆರ್ಯಾವು. ಇವನ್ನ ಗುಂಡು ತಗೊಂಡು ಈ ಥರ ಸಿಪ್ಪಿ ತಕೋಬೇಕು. ಈಗ ಶೇಂಗಾ ಎಲ್ಲ ಸಿಪ್ಪಿ ಸುಲಿದಿದೆ. ಈಗ ಇದನ್ನ ಕೇರ್ಕೊಳ್ತೇನೆ. ಅವರು ಮಿಕ್ಸಿ ಹಾಕ್ತಾರ, ಆದ್ರ ಅದು ಬಹಳ ಸಣ್ಣ ಆಗ್ಬಿಡ್ತೈತಿ. ಈ ತರ ಬೇಳೆಗಳು ಬರ್ತಾವು. ಹಿಂಗಾಗಿ ಗುಂಡಿಲೆ ಈ ತರ ಒಡ್ಕೋಬೇಕು, ಅಂದ್ರೆ ಸಿಪ್ಪಿ ಸುಲಿತೈತಿ. ಈ ತರನಾಗಿ ಸಿಪ್ಪಿ ಎಲ್ಲ ತಕ್ಕೊಂಡಿಂದ ಬೇಳೆಗಳು ಈ ತರನಾಗಿ ಬರ್ತಾವು. ಈಗ ಬೆಲ್ಲ ಕರ್ಗೋದಕ್ಕೆ ಪಾತ್ರೆ ಇಡ್ತಾ ಇದ್ದೀನಿ. ಬೆಲ್ಲ ತೊಯ್ಯುವಷ್ಟಷ್ಟೇ ನೀರು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಬೆಲ್ಲ ತೊಯ್ಯುವಷ್ಟು ನೀರು ಹಾಕಿ ಬೆಲ್ಲ ಕರ್ಗೋದಕ್ಕೆ ಇಟ್ಟಿದ್ದೀನಿ. ಇದರಲ್ಲಿರುವ ಹಸಿರು ಎಲ್ಲ ತೆಗಿಬೇಕು ಸೋಸಿ. ಇದು ಬೆಲ್ಲ ಕರಗಲಿ. ಇದು ಬೆಲ್ಲ ಕರಗ್ತಾ ಇದೆ. ಈಗ ಈ ಬೆಲ್ಲನ ಸೋಸ್ಕೊಂಡ್ ಬರೋಣ.
ಕಸರು ಅದೆಲ್ಲ ಸೋಸಿದರೆ ಕಡಿ ಆಗಿಬಿಡ್ತೈತಿ. ಇದನ್ನು ಆಣ ತಗೊಳ್ಳಿಕ್ಕೆ ಇಡ್ತಾ ಇದ್ದೀನಿ. ಈಗ ಸ್ಟೋವ್ ಹಚ್ಚಿ ಆಣಕ್ಕ ತಗೊಳಕ ಇಡ್ತಾ ಇದ್ದೀನಿ. ಆಣ ತಗೊಳ್ಳಿಕ್ಕೆ ಶುರು ಮಾಡಿದ್ದೀನಿ. ಈಗ ಬೆಲ್ಲ ಕುದೀತಾ ಇದೆ. ಒಂದೆಳೆ ಪಾಕ ತಗೋಬೇಕು, ಏರ್ ಆಣ ತಗೋಬಾರ್ದು, ಇಳು ಆಣ ತಗೋಬೇಕು. ಒಂದೆಳೆ ಪಾಕ ಬಂದರೆ ಸಾಕು. ಈಗ ತಾಟಿಗೆ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಪಾಕ ತಗೊಳ್ಳೋದು ಹೇಗೆ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಆಣ ಏರ್ ತಗೊಂಡ್ರೆ ಉಂಡಿ ಗಟ್ಟಿ ಆಗ್ಬಿಡ್ತಾವು. ಭಾಳ ಏರ್ ತಗೋಬಾರ್ದು. ಈಗ ಪಾಕ ಒಂದೆಳೆ ಬಂದಿದೆ. ಈ ಥರ ಬಂದರೆ ಸಾಕು. ಈಗ ಶೇಂಗಾನ ಈ ಪಾಕದಲ್ಲಿ ಹಾಕ್ತಾ ಇದ್ದೀನಿ. ಏಲಕ್ಕಿ ಹಾಕೋರು ಏಲಕ್ಕಿ ಹಾಕ್ತಾರ, ನಾನಿಲ್ಲಿ ಏಲಕ್ಕಿ ಹಾಕ್ತಾ ಇಲ್ಲ, ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ. ಬೆಂಡಿಂಗಿಗೆ ಹುರ್ಕಳ್ಳಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ.
ನಾನು ಎರಡು ಸಮನಾಗಿ ಅರ್ಧ ಕೆಜಿ ಶೇಂಗಾ, ಅರ್ಧ ಕೆಜಿ ಬೆಲ್ಲ ತಗೊಂಡಿರೋದಕ್ಕೆ ಬೆಂಡಿಂಗಿಗೆ ಸ್ವಲ್ಪ ಹಿಟ್ಟು ಜಾಸ್ತಿ ಹೋಗ್ತಾ ಇದೆ. ಬೆಲ್ಲ ಸ್ವಲ್ಪ ಕಡಿಮೆ ತಗೊಳೋರ್ದು ಕಡಿಮೆ ತಗೊಂತಾರ, ಅವರಿಗೆ ಬೆಲ್ಲ ಬೆಂಡಿಂಗಿಗೆ ಹಿಟ್ಟು ಜಾಸ್ತಿ ಹೋಗೋದಿಲ್ಲ. ಈ ಥರನಾಗಿ ಉಂಡಿನ ಕಟ್ಕೋಬೇಕು. ನೀರು ಹಚ್ಚಿ, ಕೈಗೆ ನೀರು ಹಚ್ಕೋಬೇಕು, ಇಲ್ದಿದ್ರೆ ಕೈ ಸುಡ್ತೈತಿ. ಶೇಂಗಾ ಉಂಡಿ ರೆಡಿಯಾಗಿದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.